ಗಣೇಶ ಚತುರ್ಥಿ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಹಿಂದೂಗಳು ಧಾರ್ಮಿಕವಾಗಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುವಂತಹ ಹಬ್ಬ ಇದಾಗಿದೆ. ಗಣೇಶನ ಹೆಸರನ್ನ ಋಗ್ವೇದ ಕಾಲದಲ್ಲಿ ಮೊದಲ ಉಲ್ಲೇಖವನ್ನ ಕಾಣಬಹುದು. ಛತ್ರಪತಿ ಶಿವಾಜಿಯವರ ಕಾಲದಲ್ಲಿ ಸಾರ್ವಜನಿಕವಾಗಿ ಆಚರಣೆ ಮಾಡ್ತಿದ್ರು. 18ನೇ ಶತಮಾನದಲ್ಲಿ ಪೇಶ್ವೆಗಳು ಸಹ ಪ್ರತಿ ವರ್ಷ ಆಚರಿಸುತ್ತಿದ್ರು. ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ರವರು ಕೇಸರಿ ಎಂಬ ದಿನಪತ್ರಿಕೆಯಲ್ಲಿ ಈ ಹಬ್ಬವನ್ನ ಯೋಜನಾಬದ್ಧವಾಗಿ ಒಟ್ಟಿಗೆ ಸೇರಿ ಆಚರಿಸಬೇಕೆಂದು ಬರೆಯುತ್ತಾರೆ. ಆದ್ದರಿಂದ ಗಣೇಶೋತ್ಸವ ನಮ್ಮ ಅನಾದಿ ಕಾಲದಿಂದಲೂ ಆಚರಣೆಯಲ್ಲಿ ಇರುವುದರಿಂದ ಇಂದಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪಕ್ಷಾತೀತವಾಗಿ ಗಣೇಶೋತ್ಸವಕ್ಕೆ ಎಲ್ಲ ರೀತಿಯಾದಂತಹ ಅನುಮತಿಯನ್ನ ಕೊಟ್ಟು ಅನುವು ಮಾಡಿಕೊಡಬೇಕು. ರಾಜ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಗಣೇಶ ಮೂರ್ತಿಯನ್ನ ಕೂರಿಸಲು ಮತ್ತು ಧ್ವನಿವರ್ಧಕಗಳನ್ನ ಅಳವಡಿಸಲು, ಮೆರವಣಿಗೆಯನ್ನ ನಡೆಸಲು ಅನುಮತಿ ಕೊಡಬೇಕೆಂದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರುತ್ತಿದೆ. ಇದು ಈ ಕ್ಷಣದ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Janasena Karnataka TV. ಇದು ಸದಾ ನಿಮ್ಮೊಂದಿಗೆ.